ಮತ್ತೊಮ್ಮೆ ಸ್ವಾಗತ. ನನ್ನ ಬೆಸ್ಟ್ ಫ್ರೆಂಡ್ ಒಬ್ರು ಅದಾರ, ಬಿಸ್ನೆಸ್ ಮನ್. ಅವರು ಸೈನ್ಸ್ ಓದಿಲ್ಲ, ಆದ್ರೆ ಅವರು ಸೈನ್ಸ್ ಬಗ್ಗೆ ಅವ್ರಿಗಿರುವ ಕುತೂಹಲ, ಅವರು ಕೇಳುವಂಥ ಇನ್ನೋಸೆಂಟ್ ಪ್ರಶ್ನೆಗಳದಾವಲ್ಲ, ಕೆಲವೊಂದು ಸಾರಿ ನಮ್ಮ ಬ್ರೇನನ್ನು ಬುಡಾನ ಅಳಗಾಡ್ಸ್ಬಿಡ್ತವು. ನಿನ್ನೆ ರೀಲ್ಸ್ ನೋಡಬೇಕಾದ್ರೆ ಯಾವುದೋ ಒಂದು universe ವಿಡಿಯೋ ನೋಡಿಬಿಟ್ರೆ ಅವಾಗ ಅವ್ರಿಗೆ ಏನು ಅನ್ಸೈತಿ ಅಂದ್ರೆ ಈ ಭೂಮಿ ಸಣ್ಣದು ಅನ್ಸ್ಬಿಟ್ಟತಿ. ಅವ್ರು ನಮಗೆ ಬೇರೆ ಯಾವುದೋ ಒಂದು ವಿಚಾರಕ್ಕೆ ಫೋನ್ ಮಾಡಿದ್ರು. ಆ ಟೈಮ್ನಾಗ ನನ್ನ ಬಾಯಾಗ ಅಪ್ಪಿ ತಪ್ಪಿ ಭೂಮಿ ಅಂತ ಒಂದು ಶಬ್ದ ಬಂದ್ಬಿಡ್ತು. ಅವಾಗ ನಿನ್ನೆ ಅವ್ರ ಮನಸ್ಸಿನಾಗ ಏನು ಮೂಡಿತ್ತಲ್ಲ ಪ್ರಶ್ನೆ ಎದ್ದು ಕುತ್ಕೊಂಡ್ಬಿಡ್ತು. ಅದೇನಪ್ಪ ಅಂತಂದ್ರೆ, ನಾವು ಬೇರೆ ಗ್ರಹಕ್ಕೆ ಹೋಗೋದು ಹೆಂಗೆ, ಬೇರೆ ಗ್ರಹದೊಳಗೆ ಜನರು ಅದಾರನ, ಬೇರೆ ಗ್ರಹಕ್ಕೆ ಹೋಗೋದು ಹೇಗೆ ಅನ್ನೋ ನಮ್ಮಿಬ್ಬರ ನಡುವೆ ಫೋನಿನಲ್ಲಿ ನಡೆದಂಥ ಸಂಭಾಷಣೆಯನ್ನು ನಾನಿಲ್ಲಿ ನಿಮಗೆ ಕೇಳಿಸ್ತಾ ಇದ್ದೀನಿ. ನಿಮ್ಮ ಮನಸ್ಸಿನಾಗೂ ನೂರಾರು ಪ್ರಶ್ನೆಗಳು ಬಂದ್ರೆ ಕಮೆಂಟ್ ಮಾಡಿರಿ. Let's fly.
ಅಲ್ಲ ಸರ್, ನಮ್ ಭೂಮಿ ಒಂದ್ ಐತಿ, ಹಿಂಗ ಗ್ರಹಗಳು ಎಷ್ಟ್ ಅದಾವ್ರಿ ಸರ್?
ಹ್ಮ್
ಲಕ್ಷ ಲಕ್ಷ ಕೋಟಿ ಕೋಟಿ ಗಂಟೆದಾಗ ಕೋಟಿ ಅದಾವ. ಇನ್ನು ಇನ್ನೊಂದ ಗ್ರಹದಾಗ ಮಂದಿ ಇರ್ಬೋದನ್ರಿ?
ಪಕ್ಕಾ ಅದಾರ ಸರ.
ಬಟ್ ಎಲ್ಲಿದಾರ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ. ಈಗ ನಿಮ್ solar system ನಾಗ ನಾವ್ ಭೂಮಿ ಐತಲ್ಲ, ಹಂಗ ಇನ್ನೊಂದ್ star ಕಡೆ ಹೋಗ್ಬೇಕ್ ನಾವು.
ಹ್ಮ್. ಸರ್, ಅದು ಅಲ್ರಿ, ಎಷ್ಟು ರೀ ಅವು?
ನಾವು ಅದನ್ನ ಅದನ್ನ ತಡಾಯಕ್ ಅಂತ ವೆಹಿಕಲ್ ಇಲ್ಲ ನಮ್ ಕಡೆ ಇನ್ನ.
ಅಲ್ಲ ಸರ, ಅವು ಈ ಸೂರ್ಯನ ಸಾವಿರ ಪಟ್ಟ ದೂರ ಅದಾವ, ಹೌದಿಲ್ರಿ ಅವ?
ಏ ಸರ, ಇಲ್ಲೇ ನಾವು ಚಂದ್ರಲೋಕಕ್ಕೆ ಹೋಗಕ ಗುದ್ದಾಡಕತ್ತೀವಿ ಇನ್ನ.
ಹ್ಮ್.
ಇನ್ ಮಂಗಳ ಗ್ರಹಕ್ಕಂತೂ ಹೋಗಿ ಉಳಿ ಉಳಿಯೋದ್ ದೂರ ಆತ.
ಮಂಗಳ ಗ್ರಹ ಅಂದ್ರೆ ಸೂರ್ಯ.
ಅಲ್ರಿ, ಸೂರ್ಯ ಅಲ್ಲ, ಅದ್ ಇನ್ನೊಂದ್ ಗ್ರಹ.
ಹಾ.
ಭೂಮಿ ಹಂಗ ಇನ್ನೊಂದ್ ಐತಿ.
ಹಾ. ದೊಡ್ಡದ ಅದ್ ಯಾವ್ದೋ ಒಂದ್ ಐತಲ್ರಿ ಪೈ.
ದೂರ ಐತಿ. ಹ್ಮ್ ದೂರ ಐತದ.
ಹಾ.
ನಮಿಗ ದೂರ ಅನ್ಸಕತ್ತತಿ ಈಗ, ಯಾಕ್ ಹೇಳ್ರಿ?
ಅಲ್ರಿ. ಹ್ಮ್.
ಮೊದ್ಲ ಅಮೇರಿಕನ ದೂರ ಅನ್ಸ್ತತ್ ನಮಗೆ
ಹ್ಮ್.
ಏರೋಪ್ಲೇನ್ ಇಲ್ದಾಗ. ನಮಗ ಅಂತ ವೆಹಿಕಲ್ ಇಲ್ಲಿಗ.
ಹೌದು.
ಅಂತ ವೆಹಿಕಲ್ ಏನ್ರ ಕಂಡ್ ಹಿಡ್ತೀರ ನೋಡ್ರಿ ನೀವು.
ಅಲ್ಲ ಸರ, ಭೂಮಿಕ್ಕಿಂತ ದೊಡ್ಡದ್ ಯಾವ್ದು ಹೇಳ್ರಿ?
ಹ್ಮ್
ಗ್ರಹ ಒಂದ್ ಯಾವ್ದು ಐತಲ್ರಿ?
ಐತಲ್ಲ, ಗುರುಗ್ರಹ.
ಗ್ರಹ ದೊಡ್ಡದದು.
ಎಲ್ಲಕ್ಕಿಂತ ದೊಡ್ಡದದ.
ಅದಕ್ಕಿಂತ ಹಾ, ಅದಕ್ಕಿಂತ ದೊಡ್ಡದ ಸೂರ್ಯ, ಸೂರ್ಯನ್ಕಿಂತ ದೊಡ್ಡದ ಇನ್ನೊಂದ್ ಏನೋ ಐತಲ್ರಿ?
Black hole.
ಹಾ, ಬೆಂಕಿ.
ಬೆಂಕಿ ಅಲ್ಲ, ಬ್ಲಾಕ್ ಹೋಲ್ ಅದು. ಅದ ಅದನ್ನ ಬೆಳಕ್ ಕೊಡಲ್ಲ, ಅದ ಎಳಕಂತದ್ ಬರೇ ಬೆಳಕ್ ಇದ್ದಿದ್ದ ಕೊಟ್ಟರ.
ಹೌದನ್ರಿ ಅದ? ಹಾ, ಹಂಗ್ರಿ ಮ್ಯಾಲ ಎಷ್ಟು ಗ್ರಹಗಳದಾವ, ಯಾಕೆ ಇನ್ನೊಂದ್ ಗ್ರಹದಾಗ ಮಂದಿ ಇದ್ರ ಅಲ್ಲಿ ಶಿಫ್ಟ್ ಆಗ್ಬಾರ್ದು ನಾವ್ ಅಂತ ನಾನು.
ಸರ ಪಕ್ಕಾ ಅದಾರ, ಅದು ಒಂದ್ ದಿವ್ಸ ಬರ್ತತಿ. ಆದ್ರ ನಾವು ನೀವು ನೋಡ್ತೇವಲ್ಲ, ಗೊತ್ತಿಲ್ಲ ಅಷ್ಟ.
ಏ, ನಾವ್ ನೀವ್ ಏನ್ ಸಾಧ್ಯ ಇಲ್ರಿ, ನಮ್ ಬರಿ ಮಕ್ಳು ನೋಡುದಿಲ್ಲ ಅವ್ನು.
ಹಾ. ಅಲ್ಲ, ಅದಕ್ ಹೇಳೋದು ಅಂದ್ರ ಹೇಳಕ್ ಆಗಲ್ಲ.
ಅಲ್ಲ ಸರ್.
ನಾಳೆ ಅವನಾರ ಅಂತ ವೆಹಿಕಲ್ ಕಂಡ್ ಹಿಡ್ಕಂದ ಅಂತಂದ್ರ
ಅಲ್ರಿ, ಹೆಂಗ್ರಿ, ಹೆಂಗ್ ಪಾಸಿಬಲ್ ಅದು? ಎಷ್ಟು ದೂರ ಅದು, ಏನದು?
ಸರ, ನಿಮ್ ನೀವ್ ಏನು ವಿಚಾರ ಮಾಡ್ತಿರ್ಲಿ ಎಲ್ಲಾ ಪಾಸಿಬಲ್ ಐತಿ ಜಗತ್ನಾಗ.
ಇದೆಲ್ಲಾ ಆತು, ಈ ಆಕಾಶ ಅಂತ ಐತಲ್ಲ, ಇದೆಲ್ಲ ಐತಿ? ಇದು ಮುಗುಲ್ ಎಲ್ಲೈತಿ ಇದ?
ನಾವ್ ಅಲ್ ಸರ, ನಾವು ಪಾಸಿಬಲ್ ಇಲ್ಲದನ್ನ ವಿಚಾರ ಮಾಡಕ ಆಗಲ್ಲ ಅದ್ ತಿಳ್ಕೊರಿ ಮೊದ್ಲ.
ಹೌದು.
ನಿಮ್ ಕಡೆಯಿಂದ ಪಾಸಿಬಲ್ ಇಲ್ಲದ ವಿಚಾರನ ಮಾಡಕ್ಕಾಗಲ್ಲ ಮನ್ಷ್ಯಾಗ.
ಹ್ಮ್.
ಈಗ ಜಗತ್ ಐತಿ ಅಂತ ನೀವ್ ಅದ್ನ ಮಾತಾಡಕತ್ತೀರಿ ಈಗ.
ಅಲ್ರಿ, ನಾ ಏನಂತೀನಿ, ಇದ ಆಕಾಶ ಕಾಣ್ತೈತಲ್ಲ, ಮುಗುಲ್ ಕಾಣ್ತೈತಲ್ಲ, ಇದು ಏನ್ ಅಂತಿದೆ?
ಹೌದು.
ಇದ್ರ ಒಳಗ ಗ್ರಹಗಳದಾವೋ ಏನ್ ಇದನ್ನ ದಾಟಿದಾವು?
ಸರ, ಇದು ಒಂದು ಮಿರಾಕಲ್. ನಾವ್ ಇದ್ರದ್ದು ನಾವು ಒಂದ್ ಪರ್ಸೆಂಟ್ ತಿಳ್ಕೊಂಡೇವಿನ, ಒಂದ್ ಪರ್ಸೆಂಟ್ ಇಲ್ಲ, zero point zero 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 one percent ತಿಳ್ಕೊಂಡಿವಿ.
ಹ್ಮ್.
ಅಂದ್ರ ಅದ್ರ ಬ್ರಮ್ಹಾಂಡ ವಿಸ್ಮಯ ಅದ.
ಈಗ ನಮ್ಮ ದೇಶದಿಂದ ನಾವು ಹಾರಿದ್ರ ಮ್ಯಾಲ್ ನಿಂತ ನಮ್ ದೇಶ ನೋಡಕ್ ಆಗುಲ್ಲ ನಮಗ, ನಮ್ ಭೂಮಿ ನೋಡಕ್ ಆಕೈತಿ.
ಆಗಲ್ಲ. ಸರ, ಸಮುದ್ರದ ಒಳಗ ಇನ್ನ ಎಷ್ಟು ಸಮುದ್ರದ ಒಳಗ ನಮ್ ಮನ್ಷ್ಯಾಗಿನೂ ಅರ್ಥ ಆಗ್ಲಿದ್ ಬಾಳ ಐತಿ.
ದೇ
ಡೀಪ್ ಸಿ ಎಷ್ಟ್ ಐತಲ್ಲ, ಡೀಪ್ ಬಾಳ ಒಳಗೈತಲ್ಲ ಸರ್, ಅಲ್ಲಿ ಅಲ್ಲಿನೂ ಯಾರು ಹೋಗಿಲ್ಲ.
ಹ್ಮ್.
ಹ್ಮ್ ಯಾರು ಅಲ್ಲಿ ತನ ಮುಟ್ಟಿಲ್ಲ ನಾವು. ಭೂಮಿ ಮೇಲ ಇನ್ನು ಮನುಷ್ಯರು ಅಡ್ಡಾಡ್ಲಿಲ್ದಂತ ಜಾಗಗಳು ಎಷ್ಟೋ ಅದಾವು.
ಅದಿ ಹೌದು, ಅದಂತೂ ಬಿಡ್ರಿ ಪಕ್ಕ.
ಹಾ.
ಹ್ಮ್.
ಅದಕ್ಕ ಸರ, ಜಗತ್ತಿಂದ ನೀವು ವಿಚಾರ ಮಾಡಕ್ಕಾಗಲ್ಲ ಅದ್ನ. ನಿಮ್ದು ವಿಚಾರ ಮಾಡಕ್ ಆಗದಷ್ಟು ದೊಡ್ಡದೈತ ಅದ. ಅಂದ್ರ ನೀವು ನೀವ್ ಏನ್ ವಿಚಾರ ಮಾಡ್ತಿರ್ಲ, ಅದನ್ನ ಮೀರಿ ಐತದ.
ಹ್ಮ್. ಅದ ಅಂತೇನ್ರ ನಾ ನಂದ್.
ನೀವೀಗ ನೀವೀಗ ಈಗ ಬ್ಯಾರೆ ಗ್ರಹಕ್ಕೆ ಹೋಗೋದ್ ವಿಚಾರ ಮಾಡಿದ್ರಿ ಅಂದ್ರ ಅದು ಪಾಸಿಬಲ್ ಐತಿ ಅಂತ ಅರ್ಥ ಅದ.
ಹೌದ್ರಿ, ಅವ್ನವ್ನ್ ಇಲ್ಲೇ ಯಾಕಿರ್ಬೇಕಂತ ಭೂಮಿ ಮ್ಯಾಗ ಯಾಕಿರ್ಬೇಕು?
ಈ ಹಾಲಿವುಡ್ನ್ಯಾಗ ತೋರ್ಸ್ತಾರಲ್ಲ ಸರ್, ಹಾಲಿವುಡ್ನ್ಯಾಗ ಹಿಂದ ರೋಬೋಟ್ ತೋರ್ಸಿದ್ರಲ್ರಿ, ನಮ್ದ ರಜನಿಕಾಂತ್ ಅಂತ ರೋಬೋಟ್ ಬಂದಿತ್ತು.
ಹಾ. ಹೌದು.
ಅದು ಮಾತಾಡ್ತಿತ್ತು, ಅದೆಲ್ಲಾ ಮಾಡ್ತಿತ್ತು. ಅಂತದ ಪರಿಸ್ಥಿತಿ ಬಂತಿಲ್ಲ ಈಗ. ಅದು ಹತ್ತು ವರ್ಷದಿಂದ ಪಿಕ್ಚರ್ ಬಂದತಿ.
ಹ್ಮ್.
ಈಗ ಅಂತ ರೋಬೋಟ್ಗಳು ಬರಾಕತ್ತಾವು.
ಅದ ಅದ.
ಅವಾಗ ಹತ್ತು ವರ್ಷದಿಂದ ನೀವು ಪಿಕ್ಚರ್ ನೋಡಿದ್ರೆ ಇದೇನ್ ಪಾಸಿಬಲ್ ಅಂತಿದ್ರಿ ನೀವು.
ಈ- ಹೌದು, ಅಲ್ಲ ನಾ ನಾ ಯಾಕೆ ಈಗ ಅಂದ್ರ ಈ ಇಲ್ಲೇ ಇದೇ ಭೂಮಿ ಮೇಲೆ ಹಾಕಿರ್ಬೇಕು, ಇನ್ನೊಂದು ಗ್ರಹಗಳ ಮನುಷ್ಯರ್ದಿದ್ರ.
ಈಗ ಸರ, ಹೋಗಕ್ ನಾ ಎಲ್ಲಾ ಪಾಸಿಬಲ್ ಐತಿ, ಇಲ್ಲ ಅಂತ ಇಲ್ಲೇ ಅಲ್ಲ.
ಹ್ಮ್.
ಅದಕ್ ನಾವ್ ಏನ್ ಮಾಡ್ಬೇಕು, ಒಂದ್ ವೆಹಿಕಲ್ ರೆಡಿ ಮಾಡ್ಬೇಕು. ಯಾವ ಫಾಸ್ಟ್ ನಾಗ ಹೋಗ್ಬೇಕು ಅಂತಂದ್ರ ಅದ ಸನ್ ಲೈಟ್ ಏನ್ ಹೊಕತ್ಲಾ, ಎಂಟ್ ನಿಮಿಷದಾಗ ಅಷ್ಟ್ ಕಿಲೋಮೀಟರ್ travel ಮಾಡ್ತತ್ಲಾ, ಆ ಸ್ಪೀಡ್ ಬೇಕ್ ನಮಗೆ.
ಹಾ. ಹ್ಮ್.
ಆ ಸ್ಪೀಡಿನ ವೆಹಿಕಲ್ ಕಂಡು ಹಿಡಿಬೇಕು ಅಂದ್ ಅದಕ್ಕೆ ಎಂತ ಫ್ಯೂಯಲ್ ಬೇಕು ಅದು ವಿಚಾರ ಮಾಡ್ರಿ ನೀವು.
ಅಲ್ಲ, ಸ್ಪೀಡ್.
ಹ್ಮ್. ಇಲ್ಲ ಅಂದ್ರೆ ನೀವು travel ಮಾಡಕ್ ಆಗಂಗಿಲ್ಲ, ಅಲ್ಲಿ ಹೋದ್ರ ಸಾಯ್ತೀರಿ ನೀವು.
ಹ್ಮ್.
ಯಾಕಂದ್ರ ಅಷ್ಟ ತೋರ್ಸ್ಬೇಕು ಇದಕ್ಕ ಸರ. ಇಲ್ಲಿ ನಾವ್ ಮಂಗಳ ಗ್ರಹ ಹೋಗಕ
ಹಾ ರೀ.
ಐದೈದ್ ಆರಾರ್ ವರ್ಷಕ್ಕ ವೆಹಿಕಲ್ ಯಾವ ಸ್ಪೀಡ್ ಇರ್ತಾವ ಹೇಳ್ರಿ ಅವು?
ಹಾ.
ಹದಿನೈದು ಸಾವಿರ ಕಿಲೋಮೀಟರ್ ಪರ್ ಸೆಕೆಂಡ್ ಇರ್ತಾವ ವೆಹಿಕಲ್.
ಅಷ್ಟ್ ಸ್ಪೀಡ್ನಾಗ ಹೋಗ್ತಿರ್ತಾವ ಅವು.
ಅಲ್ಲ ಸರ್, ಕರೆಕ್ಟ್ ನೀವ್ ಹೇಳೋದ.
ಹಾ ರೀ.
ಹ್ಮ್ ನಾ ಏನಂತೀನಿ ಅಂತದ ಹ್ಮ್ ಅಂತ ಸ್ಪೀಡ್ ಹೋಗು ಗಾಡಿ ಎಲ್ಲಿ ಕಂಡು ಹಿಡಿಬೇಕು ನಾವೇ?
ಸರ, ಇವ ಹೊಕ್ಕವು ನೀವು ಸೋಲಾ ಈಗ ಇಲ್ಲಿ ಗ್ರಾವಿಟೇಷನ್ ಇರೋದಕ್ಕ ಇಲ್ಲಿ ನಮ್ ಕಡೆಯಿಂದ ಆ ಸ್ಪೀಡ್ನಾಗ ಹೋಗಕ್ ಆಗಲ್ಲ.
ಹ್ಮ್.
ಇದು ಗ್ರಾವಿಟೇಷನ್ ಭೂಮಿ ಐತ್ಲ, ಹಿಡ್ಕಂತತ್ ನಮ್ನ.
ಹ್ಮ್.
ನಾವ್ ಒಂದ್ ಲೆವೆಲ್ ಮ್ಯಾಲ ಹೋದ್ರ ಅವ್ satellite ಅದಾವಲ್ಲ, ಅವ ಸ್ಪೀಡ್ನಾಗ ಹೊಕ್ಕವು.
ಹ್ಮ್.
ಆದ್ರ ಅದಕ್ಕಿನ್ನ ಹೆಚ್ಚಿಗೆ ಸ್ಪೀಡ್ ಅದು ಈಗ ಒಂದ್ ಪರ್ಸೆಂಟ್ ಹೋಗಂತ ತಿಳ್ಕೊರಿ, ಅದ್ರ ನೂರ್ ಪರ್ಸೆಂಟ್ ಹೋಗಂತ ವೆಹಿಕಲ್ ಕಂಡು ಹಿಡಿಬೇಕು ನಾವು.
ಚಂದ್ರಲೋಕಕ್ಕೆ ಹೋಗುದ ಹೋಗುದ್ರೊಳಗ ಪೆಟ್ರೋಲ್ ಖಾಲಿ ಆಗಿರ್ತೈತಿ ಅದು.
ಹಾ, ಅದಕ್ಕ ಸರ, ಅದಕ್ಕ ಹಂಗ ಕಂಡ್ ಹಿಡಿಯಕ್ ವಿಚಾರ ಮಾಡ್ಬೇಕು.
ಏ ಮತ್ತ ಹುಟ್ತಾನ್ರಿ ಯಾವಾರ.
ಹ್ಮ್.
ಬಟ್ ಈಗ ಏನ್ ಕಂಡು ಹಿಡಿಬೇಕಂದ್ರ ನಮ್ಮ ತರ ಜನ ಯಾವ ಗ್ರಹದಾಗ ಅದಾರ ಅನ್ನೋದು ಒಂದು ಕಂಡು ಹಿಡಿಬೇಕು.
ಹ್ಮ್. ಸಿಗ್ತಾವ್ರಿ, ಸಿಗ್ತಾವ, ಅವ್ ಏನ್ ದೂರ ಇಲ್ಲ.
ಸರ ಅಲ್ರಿ ಸರ, ಲಕ್ಷ ಗಂಟ್ಲೆ ಕಾಣ್ತಾವ, ಎಲ್ಲಿ ಎಲ್ಲಿ ಅಂತ ಗೊತ್ತಾಕತಿ?
ಎಲ್ಲ
ಬುಚ್ಚು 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 ಬುಚ್ಚು.
ಹಾ ಒಂದೇದು ಸರ, ಈಗ ನಾವ್ ಏನೈತ್ಲ, ಈಗ ಭೂಮಿ ಬಿಟ್ಟು ಹೋಗೋದೈತ್ಲ, ಒಂದ್ ನಮ್ನಿ ಸಮುದ್ರ ನಡಿವ್ ಎಲ್ಲೋ ಹೋಗಿ ಒಬ್ಬನ ಬಿಟ್ಟಂಗಿದ.
ಹ್ಮ್. ಹ್ಮ್.
ಎದೆ ಒಳದ ಸಾಯ್ತಾನ ಮನುಷ್ಯ ಹಂಗ.
ಏ ಇಲ್ಲ, ಮೊನ್ನೆ ಹೋಗಿದ್ರಲ್ಲ ಅವ್ರ ಅಲ್ಲೇ ಇದ್ದು ಮತ್ ಹೊಳ್ಳಿ ಬಂದ್ಲಲ್ರಿ ಅಮೆರಿಕದ.
ಅಲ್ಲ, ಆತ್ರಿ ಸರ, ಅವ್ರಿಗೆ ಅಷ್ಟ್ ಧೈರ್ಯ ಐತಿ, ಹೋಗ್ಯಾರ, ಅದು ಬೇರೆ ಪ್ರಶ್ನೆ. ಹಂಗ ಟ್ರೈನ್ ಮಾಡ್ತಾರ, ನಮ್ನ ನಿಮ್ನ ಕಳ್ಸಿದ್ರ.
ಹ್ಮ್. ಅಯ್ಯೋ, ಸೆಲ್ಫ್ ಡ್ರೈವ್ ಇಲ್ಲೇ ಯಾಣಕ್ ಒಬ್ನ ಹೋಗಂದ್ರ ಬ್ಯಾಡ ಬಿಡ್ರಪ್ಪ ಮಾರ, ಪಂಚರ್ ಗಿಂಚರ್ ಆದ್ರ ಯಾವ ಗುದ್ದಾಡವ ಅಂತೀವಿ ನಾವು.
ಅಲ್ರಿ, ಇಲ್ಲೇ ಎಲ್ರ ಒಂದ್ ಸಮುದ್ರದಾಗ ಹಾರಂದ್ರ ಹಾರಂಗಿಲ್ಲ, ಸ್ವಿಮ್ಮಿಂಗ್ ಬಂದ್ರು ಹಾರಂಗಿಲ್ಲ ನಾವ್, ಯಾಕೆ ಹೇಳ್ರಿ?
ಸಮುದ್ರ ಹೊಂಟಿಲ್ಲ ನೀವ, ಯಾಣ ಕಣ್ಣಾತನ.
ಹಾ.
ನೀವು ದೊಡ್ಡ ಕ- ಯಾಣ ಒಬ್ಬನ ಸೆಲ್ಫ್.
ಸರ ಹೆಂಗಿರ್ತತ್ ಗೊತ್ತಾ, ಈ satellite ನಾಗ ಹೋರ್ಗ ಅವ್ರ ಡೇರಿಂಗ್ ಹಂಗ ಇರ್ತತಿ, ಯಾಕ್ ಹೇಳ್ರಿ?
ಹ್ಮ್.
ಅವ್ರ ಸಾಯಕ್ ರೆಡಿಯಾಗೆ ಹೊಂಟಿರ್ತಾರ.
ಹೌದ್ ಹೌದ್ರಿ.
ನೀವ್ ಹಂಗ್ ರೆಡಿ ಇದೀರ?
ಕರೆಕ್ಟ್ ರೀ ಸರ್.
ಅದನ್ನ ನೀವ್ ಗೆದ್ರ ಗೆದ್ದಂಗ ಜಗತ್ನಾಗೆಲ್ಲ.
ಸರ, ಸಾಯಾಕ್ ರೆಡಿ ಯಾರ ಅಕ್ಕಾರಲ್ಲ ಅವ್ರು ಎಲ್ಲಿ ಬೇಕಲ್ಲಿ ಹೋಗ್ಕಾರ ನೋಡ್ರಿ.
ಹ್ಮ್. ಹಾ ರೀ.
ಹ್ಮ್.
ಅದಕ್ ಹಿಂಗೈತ್ ಸರ್ ಜಗತ್, ಹಿಂಗ್ ನಡ್ದತಿ ಒಟ್ಟ.
ಇಲ್ಲ, ನಾನ್ ನಿನ್ ರಾತ್ರಿ ರೀ ನೋಡ್ಕೋತ ಕೂತಿದ್ದೆ ನಾನು.
ಹಾ ರೀ.
ಯಾವ ಗ್ರಹದಾಗ ಜನ ಇದಾರೆ ಹೆಂಗ್ ಕಂಡ್ ಹಿಡಿದು? ಮ್ಯಾಲ ಹೋಗ್ಬಿಟ್ರ ಅವೇ ರಾತ್ರಿ ಚಿಕ್ಕ ಕಾಣ್ತಾವಲ್ರಿ ಅವೆಲ್ಲಾ ಗ್ರಹಗಳವ.
ಹೌದು.
ಅವು ಇನ್ನೂ ಸ್ವಲ್ಪ ನಡಕ್ ಗ್ಯಾಪ್.
ಅವು ಸರ್ ಎಲ್ಲಾ ಚಿಕ್ಕಿ ಒಳಗೂ ಒಬ್ಬೊಬ್ಬ ಮನುಷ್ಯರ ಅದಾರ.
ಮನುಷ್ಯರಿಲ್ಲ, ಒಂದೊಂದ್ ಏನೋ.
ಮನುಷ್ಯರ ಚಿಕ್ಕಿ ಸುತ್ತಮುತ್ತಲು ಗ್ರಹಗಳು ಇರ್ತಾವ ಸರ, ಚಿಕ್ಕಿ ನಿಮಗ್ ಕಾಣಕತ್ತವು.
ಹೌದ್ ಹೌದು, ಗ್ರಹಗಳು ಕಾಣಂಗಿಲ್ಲ.
ನಿಮಗ್ ಸೂರ್ಯ ಅವ್ರಿಗೆ ಅಲ್ಲಿದ್ದವ್ರಿಗೆ ಚಿಕ್ಕಿ ಕಣ್ಣ ಕಾಣ್ತಾನ ಸೂರ್ಯ.
ಹೌದನ್ರಿ?
ನಮಗಿಲ್ ದೊಡ್ಡವ ಕಾಣ್ತಾನವ.
ಹಾ.
ಅವ್ರಿಗೆ ಚಿಕ್ಕಿ ಕಣ್ಣ ಕಾಣ್ತಾನಲ್ಲ ಸೂರ್ಯ.
ಹ್ಮ್.
ಹಾ.
ಅಲ್ರಿ, ಬ್ರಮ್ಹಾಂಡ ಯಪ್ಪಾ ನನಗ ಇಷ್ಟು ತಲಿ.
ಸರ ಸರ ಇಷ್ಟು ದೊಡ್ಡದೈತದ, ನನ್ ಕಡಿಂದ ಹೇಳಕ್ಕೂ ಆಗಲ್ಲ, ಅಷ್ಟ್ ದೊಡ್ಡದೈತಿ.
ಹ್ಮ್.
ಇಲ್ಲ ಇಲ್ಲ, ಹೇಳಕ್ ಆಗಲ್ ಬಿಡ್ರಿ ಸರ್. ವಿಚಿತ್ರ ಅಂದ್ರ ಬುಚ್ಚು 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 ರೀ ಅವು ಗ್ರಹಗಳು.
ಹಾ. ಹ್ಮ್
ಅದ್ರಾಗ ಒಂದ್ ನಮ್ದು ಓಪನ್ ಆಕೈತಿ. ನಮ್ದು ಓಪನ್ ಆದ ತಕ್ಷಣ ಒಂದ್ ಸೂರ್ಯ ಓಪನ್ ಆಕ್ಕನ.
ಹ್ಮ್.
ಸೂರ್ಯ ಓಪನ್ ಆದ ತಕ್ಷಣ ಚಂದ್ರ ಓಪನ್ ಆಕ್ಕನ. ಚಂದ್ರ ಸೂರ್ಯ ಅದು ಬಿಟ್ಟು ನಮ್ಮದ್ ಭೂಮಿ ಎಲ್ಲೋ ಐತ್ರಿಪ್ಪ ಯಪ್ಪ. ತಿರುಗಿ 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 ನಾ ರಾತ್ರಿ ನೋಡ್ಕೋತ ಕೂತಿದ್ದೆ ಅದನ್ನ.
ಹ್ಮ್. ಹ್ಮ್.
ನಂಗೆ ಇಷ್ಟು ದಿವಸ ಗೊತ್ತು ನನಗೆ ಗ್ರಹಗಳದಾರಂತ, ಬಟ್ ಇಷ್ಟು ತಲೆ ಕೆಡ್ಸ್ಕೊಂಡ್ರಕ್ಕಿಲ್ಲ.
ಹ್ಮ್.
ಈಗ ಜನ ಎಲ್ಲಿದಾರ ಅಂತ ತಲೆ ಕೆಡ್ಸ್ಕೊಂಡೇನಿ ಈಗ ನಾ.
ಹ್ಮ್.
ಹ್ಮ್.
ನಾವು ತಲಿ ಕೆಡ್ಸ್ಕೊಂಡವ್ ಸರ, ಆದ್ರ ನಮಗ್ ಗಾಡಿ ಇಲ್ಲಲ್ಲ ಹೋಗಕ.
ಹ್ಮ್.
ಗಾಡಿ ತಯಾರ್ ಮಾಡ್ಬೇಕ್ ಮೊದ್ಲ್ ನಾವು.
ಸರ್, ಯಾರೊಬ್ರು ಸೈಂಟಿಸ್ಟ್ ಬರ್ತಾರ ತಗೋರಿ ಸರ್.
ಹಾ ರೀ.
ಪಕ್ಕಾ ಹುಟ್ತಾರ್ರಿ ಸರ್.
ಕೊಡ್ತಾರ ಕೊಡ್ತಾರ, ನಾವ ತಯಾರ್ ಮಾಡೋಣ ಅಂತಡ್ರಿ ನೋಡೋಣ.
ಹಿಂಗಂತೀರ?
ಹಾ, ಆಗಲ್ಲ ಅನ್ಬೇಡ್ರ ನೀವು.
ಏ ಆಗಂಗಿಲ್ಲ, ಯಾಕನ್ರಿ ಸರ್.
ಹ್ಮ್.
ನಾ ಆಗಂಗಿಲ್ಲ ಅನ್ನೋ ಮಾತಾ ಇಲ್ಲ ನಮ್ ಕಡೆ.
ಹ್ಮ್.